ಓಂ ಶ್ರೀ ಮಾತ್ರೇ ನಮಃ. ದೇವಿಯ ಮೂರು ವ್ಯಕ್ತಿತ್ವಗಳಲ್ಲಿ ಬಾಲ ತ್ರಿಪುರ ಸುಂದರಿ, ಮಂತ್ರಿಣಿ ಹಾಗೂ ದಂಡನಾಥ ಸ್ವರೂಪಗಳನ್ನು ತಿಳಿಯೋಣ. ಬಾಲೆ ಎಳೆಯ ಹುಡುಗಿ, ಈಕೆ ದಿವ್ಯ ಮಾತೆಯ ಮಗಳು. ತಾಯಿಯ ಗುಣಸ್ವಭಾವಗಳನ್ನೇ ಹೊತ್ತ ಈಕೆಯನ್ನ ಬಾಲ ತ್ರಿಪುರ ಸುಂದರಿ ಅಂತ ಕರೀತಾರೆ. ಆಕೆಯ ಮಂತ್ರ ಐಂ ಕ್ಲೀಂ ಸೌ ಎಂಬ ಮೂರು ಬೀಜಾಕ್ಷರಗಳನ್ನು ಹೊಂದಿದ್ದು ಅದನ್ನ ಶ್ರೀವಿದ್ಯಾ ಅಂತ ಕರೆಯಲಾಗುತ್ತೆ. ಇವೇ ತ್ರಿಕೂಟಗಳ ಬೀಜಾಕ್ಷರಗಳು. ಅವು ವಿಸ್ತರಣೆಗೊಂಡು 15 ಅಕ್ಷರಗಳ ಪಂಚದಶಿಯಾಗಿದೆ. ಪಂಚದಶಿಯ ಮೂರು ಕೂಟಗಳೊಡನೆ ಸೇರಿಕೊಂಡು ಸೌಭಾಗ್ಯ ವಿದ್ಯಾ ಮಂತ್ರವಾಗಿದೆ. ಬಾಲ ಚಿಕ್ಕ ಹುಡುಗಿಯಾದ್ದರಿಂದ ಆಕೆಯನ್ನು ಸಮೀಪಿಸುವುದು ಸುಲಭ. ಆಕೆಗೆ ತನ್ನ ತಾಯಿಯ ಗಾಂಭೀರ್ಯವಿಲ್ಲ. ಹಾಗಾಗಿ ಆಕೆಯ ಉಪಸ್ಥಿತಿ ಉಪಾಸಕನ ಮನಸ್ಸಿನಲ್ಲಿ ಭೀತಿಯನ್ನು ಉಂಟು ಮಾಡೋದಿಲ್ಲ. ಬಾಲಕಿಯ ರೂಪದ ದೇವಿಯನ್ನ ಆರಾಧಿಸುವುದರಲ್ಲಿ ವಾತ್ಸಲ್ಯ ಭಾವದ ಪಾತ್ರ ದೊಡ್ಡದು. ತನ್ನೊಡನೆ ಆಟವಾಡುವ ಜೊತೆಗಾರ್ತಿಯೇನೋ ಎಂಬಂತೆ ಸಾಧಕ ಅವಳನ್ನು ಪ್ರೀತಿಸುತ್ತಾನೆ, ಅಕ್ಕರೆ ತೋರ್ತಾನೆ, ಗದರಿಸ್ತಾನೆ, ಲಾಲಿಸುತ್ತಾನೆ. ಹೇಗೆ ಕೃಷ್ಣನನ್ನ ಬಾಲಕೃಷ್ಣನೆಂದು, ಕುಮಾರನನ್ನ ಬಾಲಸುಬ್ರಹ್ಮಣ್ಯನೆಂದು ಆರಾಧಿಸುವರೋ ಅದೇ ರೀತಿ ದೇವಿ ತ್ರಿಪುರ ಸುಂದರಿಯನ್ನ ಬಾಲ ಅಂತ ಪೂಜಿಸುತ್ತಾರೆ.